ಹಲೋ ವೀಕ್ಷಕರೇ, Disha Diganth ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವಿವತ್ತು ಹೊಸಾಡ್ ಗೋಶಾಲೆಯಲ್ಲಿ ನಡೀತಾ ಇರುವಂತಹ ಆಲೆಮನೆ ಹಬ್ಬಕ್ಕೊಂದು ಭೇಟಿಯನ್ನು ಇತ್ತಿದ್ದೆವು. ಅದರ ಒಂದಷ್ಟು ವಿಡಿಯೋಗಳನ್ನು ನಿಮ್ಮ ಜೊತೆಗೆ ಹಂಚ್ಕೊಳ್ತಾ ಇದ್ದೇನೆ. ಪಾರಂಪರಿಕವಾಗಿ ಹೇಗೆ ಕಬ್ಬಿನ ಹಾಲನ್ನು ತೆಗಿತಿದ್ದಾರೆ, ತೆಗೆಯೋದು ಅನ್ನೋದನ್ನು ಪ್ರಾತ್ಯಕ್ಷಿತೆಯನ್ನು ತೋರಿಸ್ತಿದ್ದಾರೆ ಇಲ್ಲಿ. ಕಬ್ಬಿನ ಹಾಲಿನಿಂದ ಮತ್ತು ಬೆಲ್ಲವನ್ನು ಏನು ನಾವು ಆರ್ಗ್ಯಾನಿಕ್ ಬೆಲ್ಲ ಅಂತ ಏನು ಕರಿತೀವಿ, ಅಲ್ಲೇ ತಯಾರು ಮಾಡಿ ಅಲ್ಲೇ ಮಾರ್ತಾಯಿದ್ರು. ನಾವು ಕೂಡ ಹಲವಾರು ವಸ್ತುಗಳನ್ನು ಅಲ್ಲಿ ಸ್ಟಾಲನ್ನು ಇಟ್ಟಿದ್ರು. ಹಲವಾರು ವಸ್ತುಗಳನ್ನು, ಆರ್ಗ್ಯಾನಿಕ್ ಆಗಿರುವಂಥ ವಸ್ತುಗಳನ್ನು ಅಲ್ಲೇ ಖರೀದಿ ಮಾಡಿದ್ವಿ. ಪುಸ್ತಕದ ಸ್ಟಾಲ್ ಇತ್ತು, ಆರ್ಗ್ಯಾನಿಕ್ ವಸ್ತುಗಳನ್ನು ಸ್ಟಾಲ್ ಇತ್ತು. ತುಂಬ ಅಂದರೆ ತುಂಬ ವ್ಯವಸ್ಥಿತವಾಗಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಇದರ ಬಗ್ಗೆ ಇನ್ನಷ್ಟು ಮಾಹಿತಿನ ತಿಳ್ಕೊಳ್ತಾ ಹೋಗೋಣ.
ಇಲ್ಲಿ ಇಲ್ಲಿ ತುಂಬಾ ಸ್ಟಾಲ್ಗಳನ್ನು ಕೂಡ ಹಾಕಿದ್ದಾರೆ. ರೀಸನಬಲ್ ರೇಟಿಗೆ ಸಿಗ್ತಾ ಇದೆ ನೋಡಿ.
ಅಲ್ಲೇ ನಾವು ಕಬ್ಬಿನ ಹಾಲನ್ನು, ತಾಜಾವಾಗಿ ತಯಾರಿಸಿರುವಂಥ ಕಬ್ಬಿನ ಹಾಲನ್ನು ಕುಡಿದ್ವಿ, ಚೆನ್ನಾಗಿತ್ತು.
ಜೊತೆಗೆ ಮಧ್ಯಾಹ್ನ ನಾಲ್ಕು ಗಂಟೆಗೆ ಸರಿಯಾಗಿ ಅವರ ಒಂದು.
ಸಾವಿರಾರು ಜನ ಸೇರಿದ್ರು ಅಲ್ಲಿ. ಅಲ್ಲೇ ಕೌಂಟರ್ನಲ್ಲಿ ನಾವು ಟೋಕನನ್ನು ತಗೊಂಡು ಎಲ್ಲ ವಸ್ತುಗಳನ್ನು ಪರ್ಚೇಸ್ ಮಾಡಬಹುದು. ಹಾಗೆ ಭಾರತೀಯ ತ ಹಸುವಿನ ತಳಿಗಳನ್ನು ಸಂರಕ್ಷಣೆ ಮಾಡ್ತಾ ಇರೋದ್ರಿಂದ ಎಲ್ಲರೂ ಒಮ್ಮೆ ಅಲ್ಲಿ
ಪುಟ್ಟ ಪಾಪುವಿನೊಂದಿಗೆ ಬಂದಿದ್ದಾರೆ, ಓಡ್ತಿದ್ದಾರೆ, ವಿಡಿಯೋ ಮಾಡಕ್ ಬಿಡದೆ ನೋಡಿ. ಅಮೃತಧಾರ ಗೋಶಾಲೆಯನ್ನ ಸ್ಥಾಪನೆ ಮಾಡಿರುವಂತಹ ನಮ್ಮ ಪರಮ ಪೂಜ್ಯ ಗುರುಗಳಾದಂತ ರಾಘವೇಶ್ವರ ಭಾರತಿ ಗುರುಗಳ ಸನ್ನಿಧಾನ ಕಾಣ್ತಾ ಇದೆ ನೋಡಿ. ಗೋ ಬ್ಯಾಂಕ್ ಅಂತ.
ಸಾವಿರಾರು ಜನರಿಗೆ ಉಚಿತ ಊಟ ವ್ಯವಸ್ಥೆಯನ್ನು ಮಾಡಿದ್ರು.
ಉಪ್ಪು, ಉಪ್ಪಿನಕಾಯಿ, ವೆಜಿಟೇಬಲ್ ಸಲಾಡ್ ಇದೆ, ಚಪಾತಿ, ರೈಸ್. ಸಾವಿರಾರು ಜನರಿಗೆ ಊಟದ ವ್ಯವಸ್ಥೆಯನ್ನ ಮಾಡಿದ್ದಾರೆ. ನೋಡ್ತಾ ಹೋಗೋಣ. ವೆಜಿಟೇಬಲ್ ಸಲಾಡ್ ಇದೆ. ಹೊಯ್, ಹೇಗಿದೆ ವ್ಯವಸ್ಥೆ ಎಲ್ಲ? ವ್ಯವಸ್ಥೆ ಎಲ್ಲ ಹೇಗಿದೆ? ನೀವೆಲ್ಲ ಮಾಡಿರೋದು? ಹಾ, ನಮಿಗಂತೂ ಚೆನ್ನಾಗಿದೆ ಅನ್ಸ್ತಿದೆ. ನಿಮ್ಗೆ ಎಷ್ಟು ಎಷ್ಟ್ ಸಾವಿರ ಜನ ಆಗಿರ್ಬೋದು?
ಜನ ಒಂದು ಮೂರ್ ಸಾವಿರ.
ಮೂರ್ ಸಾವಿರ ಜನ ಆಗಿರ್ಬೋದಾ? ಹೇಗೆ ವ್ಯವಸ್ಥೆಯನ್ನು ಮಾಡಿದ್ರಿ ಎಲ್ಲ? ಇಷ್ಟೊಂದು ವ್ಯವಸ್ಥೆ. ವೆಜಿಟೇಬಲ್ ಸಲಾಡ್ ಇದೆ, ಚಪಾತಿ, ಬಾಜಿ, ಪನ್ನೀರ್ ಮಸಾಲ ಇದೆ,
ಕಾಜು ಪನ್ನೀರ್, ಕಾಜು ಮಸಾಲೆ.
ಕಾಜು ಪನ್ನೀರ್. ಹಾ
ಇದೆಂತದು? ಅದೇ ನಮ್ಮ
ಏ ಹಾ ಎಷ್ಟು ಸಾವಿರ ಜನ ಆಗಿರ್ಬೋದು ಸರ್ ಊಟ ಮಾಡ್ಲಿಕ್ಕೆ ಇವತ್ತು?
ಭಯಂಕರ ಊಟ ಜನ ನಾವು ಮೂರ್ ಸಾವಿರ ಜನ.
ಮೂರ್ ಸಾವಿರ ಜನ. ಗಣೇಶ
ಚಂದ ಮಾಡ್ತೆಗೆ.
ಸರ್, ಹಾ, ವ್ಯವಸ್ಥೆ ಹೇಗ್ ಮಾಡಿದ್ರಿ ಇಷ್ಟೆಲ್ಲ ಸಾವಿರ ಜನರಿಗೆ?
ಚಪಾತಿ ನಮ್ಮ ಎಲ್ಲ ಕಾರ್ಯಕರ್ತರ ಸಹಾಯದಿಂದ ಮಾಡಿದ್ದು, ಎಲ್ಲ ಕಾರ್ಯಕರ್ತರು ಗೋಪ್ರೇಮಿಗಳು.
ಕಾರ್ಯಕರ್ತ ಸಹಾಯದಿಂದ ಮಾಡಿದ್ರು ಅಂದ್ರೆ, ಹಾ, ಗೋಪ್ರೇಮಿಗಳ ಇದರಿಂದ ಸಹಾಯದಿಂದ ಮಾಡಿದ್ರು.
ಹಾ, ಸಹಾಯ.
ಆದ್ರೂ ಮನೇಲಿ ಒಂದ್ ಹತ್ತು ಜನ ಊಟಕ್ಕೆ ಬಂದ್ರೇನೆ ಎಲ್ಲರಿಗೂ ವ್ಯವಸ್ಥೆ ಮಾಡ್ಲಿಕ್ಕೆ ಕಷ್ಟ ಆಗ್ತದೆ. ಈ ಮೂರು ನಾಲ್ಕು ಸಾವಿರ ಜನರಿಗೆ, ಹೌದು, ಸಾವಿರ ಜನರಿಗೆ ಅದು ಚಪಾತಿಯಿಂದ ಹಿಡಿದು ಎಲ್ಲಾ ತರದ ವೆರೈಟಿ ಇದು ಕೇಸರಿ ಭಾತ್ ಸಹ ಸಿಗ್ತಾ ಇದೆ.
ಹೌದು, ಈ ಸಾರ್ವಜನಿಕವಾಗಿ ಇಷ್ಟೆಲ್ಲ ಮಾಡುದಂದ್ರೆ ದೊಡ್ಡ ಪ್ರಮಾಣದಲ್ಲಿ ಭಾರಿ ಕಷ್ಟವೇ. ಚಪಾತಿಯನ್ನು ನಮ್ಮ ವಲಯಗಳಿಂದ ಮಾಡಿ ತಂದದ್ದೆಲ್ಲ, ಎಲ್ಲ ಸಹಕಾರ
ಹ್ಮ್ ಹ್ಮ್ ಎಲ್ಲರ ಸಹಕಾರದಿಂದ ಮಾಡಿದ್ದೀರಿ.
ಸಹಕಾರದಿಂದ ಮಾಡಿ.
ಓಕೆ, ಧನ್ಯವಾದಗಳು. ಮುಂದಿನ ಕೌಂಟರ್ ಅಲ್ಲಿ
ಹಾ ಹೌದು, ಕೇಸರಿ ಭಾತ್ ಉಂಟು, ಮಿರ್ಚಿ ಬಜೆ ಉಂಟು.
ಹಾ,
ಕೇಸರಿ ಬಾತ್ ಇದ್ದು, ಮೊಸರಿದ್ದು.
ವ್ಯವಸ್ಥೆ ಹೇಗನ್ನಿಸ್ತಿದೆ?
ಹಾ, ವ್ಯವಸ್ಥೆ ನಂಗಲ್ಲ, ನಿಂಗ ಹೇಳು ವ್ಯವಸ್ಥೆ.
ವ್ಯವಸ್ಥೆ ಹೇಗನ್ನಿಸ್ತಿದೆ?
ನಂಗ ಇಲ್ಲಿ ಇವೇ, ಹಾಗಾಗಿ ನಿಂಗ ಹೆಂಗ್ ವ್ಯವಸ್ಥೆ ಅದು ಹೇಳ ಇದ್ದ.
ಹಾ, ನಮಿಗ ನಮಗ್ ವ್ಯವಸ್ಥೆ ತುಂಬಾ ಚೆನ್ನಾಗಿದೆ. ಇನ್ನು ಉಳ್ದವ್ರನ್ನೆಲ್ಲ ಮಾತಾಡಿಸ್ತಾ ಹೋಗ್ತೀವಿ, ಗೊತ್ತಾಗತ್ತೆ.
ಅಡ್ಡಿಲ್ಲ ಅಡ್ಡಿಲ್ಲ.
ಚಂದಕ್ ಬರಬಪ್ಪ, ಚಂದಕ್ ಬರಬಪ್ಪ ಕೇಸರಿ.
ಚಂದ ಗೊತ್ತು ಕೇಸರಿ ಭಾತು ನಮ್ಮ ಉತ್ತರ ಕನ್ನಡದ ಸ್ಪೆಷಲ್ ಅನ್ನದ ಕೇಸರಿ ಭಾತು.
ಹಾ,
ಅದನ್ನ ಸಾಮಾನ್ಯ ಒಂದು ಮೂರ್ ಸಾವಿರ ಜನರ ಹತ್ರ ಸವಿದಿದ್ದಾರೆ ಅಂತ ಹೇಳಿ ಹೇಳ್ಬೋದು. ನಾನು ಕೂಡ ತಿಂದಿದ್ದೀನಿ, ತುಂಬಾ ಚೆನ್ನಾಗಿದೆ.
thank you.
ಹೇಗೆ ಹೇಳ್ತೀರಾ, ಏನ್ ಅನ್ನಿಸ್ತಿದೆ ನಿಮ್ಗೆ?
ಹಾ, ತುಂಬಾ ಜನ ಬಂದಿದ್ದಾರೆ, ಖುಷಿ ಆಗ್ತದೆ ಎಲ್ಲ ಕಡೆ ಬಂದು.
ಹಾ, ಅಂದ್ರೆ ಮನೇಲಿ ಒಂದ್ ಹತ್ತು ಜನಕ್ಕೆ ನಮಗೆಲ್ಲ ವ್ಯವಸ್ಥೆ ಮಾಡ್ಲಿಕ್ಕೆ ಕಷ್ಟ ಆಗ್ತದೆ. ಅಂತದ್ರಲ್ಲಿ ಮೂರು ನಾಲ್ಕು ಸಾವಿರ ಜನರಿಗೆ ಇಷ್ಟು ರುಚಿ ಮತ್ತೆ ಶುಚಿಯಾಗಿರುವಂತ ಊಟವನ್ನು ಒದಗಿಸ್ತಿದ್ದೀರಲ್ಲ,
ಹೌದೌದು ಹೌದು ಹೌದು. ಎಲ್ಲ ಎಲ್ಲ ಕಡೆಯಿಂದನೂ ಬರ್ತಾರೆ ಮಾತೆಯರು ಎಲ್ಲರೂ ಸಹ ಬಂದು ಸೇರಿ ಎಲ್ಲ ಒಳ್ಳೆ ನಡೆಸಿಕೊಳ್ತಾ ಇದ್ದಾರೆ, ಚೆನ್ನಾಗಿ ಆಗ್ತಾ ಉಂಟು.
ಸಹಾಯ ಮಾಡಿದ್ದಾರೆ, ಚೆನ್ನಾಗಿ ಆಗ್ತಾ ಇದೆ. ಧನ್ಯವಾದಗಳು
Thank you.
Sir. ನಮಸ್ಕಾರ, ತಮ್ಮ ಹೆಸರು?
ನಮಸ್ತೆ, ನನ್ನ ಹೆಸರು ಮಹೇಶ್ ಭಟ್ ಅಂತ.
ಏನ್ ವರ್ಕ್ ಮಾಡ್ತಿದ್ದೀರಾ?
ನಾನು ಟೀಚರ್.
ಟೀಚರ್ ಆಗಿ ವರ್ಕ್ ಮಾಡ್ತಿದ್ದೀರಾ.
ಹಾ,
ಸರ್, ಈ ಇಲ್ಲಿ ಬಂದು ವ್ಯವಸ್ಥೆ ಬಗ್ಗೆ ಏನ್ ಅನಿಸ್ತಿದೆ? ಹೇಗೆ ವ್ಯವಸ್ಥೆ ಮಾಡಿದ್ದಾರೆ? ಹೊಸ ಆಲೆಮನೆ ಹಬ್ಬ ಅಂತ ಸ್ಟಾರ್ಟ್ ಮಾಡಿದಾರಲ್ಲ, ಏನ್ ಅನಿಸ್ತಿದೆ?
ಹೌದು.
ಹೇಗೆ ನಾವು ನೋಡಿದಾಗೆ ಮೂರು ನಾಲ್ಕು ಸಾವಿರ ಜನ ಊಟ ಮಾಡ್ತಾ ಇದ್ದಾರೆ, ಹೇಗೆ ಅನಿಸ್ತಿದೆ ನಿಮ್ಗೆ?
ಹ್ಮ್ ಹ್ಮ್ ಇಲ್ಲ, ತುಂಬಾ ಚೆನ್ನಾಗಿದೆ. ಈಗ ಕೆಲವು ವರ್ಷದಿಂದ ಈ ಹೊಸಾಡಲ್ಲಿ ಆಲೆಮನೆ ಹಬ್ಬ ಅಂತ ಮಾಡ್ತಾ ಇದ್ದಾರೆ. ಅದರಲ್ಲಿ ವಿಶೇಷ ಇವತ್ತು ಗೋಸಂಧ್ಯಾ ಅಂತ ನಡೀತಾ ಇದೆ.
ಹ್ಮ್
ಇಪ್ಪತ್ತೆರಡರಿಂದ ಎರಡನೇ ತಾರೀಕುವರೆಗೆ ನಡೆಯುವಂತ ಇವತ್ತಿನ ದಿವಸದಲ್ಲಿ ಸುಮಾರು ಒಂದು ಐದು ಸಾವಿರ ಜನ ಈವರೆಗೆ ಊಟ ಮಾಡಿರ್ಬೋದು. ನಾವು ಈ ವ್ಯವಸ್ಥೆಯಲ್ಲಿ ಇದ್ವಿ.
ಹಾ,
ಬಹಳ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ. ಒಳ್ಳೆ ಕಾರ್ಯಕ್ರಮ ಇದೆ. ಮುಖಾಂತರ ಎಲ್ಲರೂ ಇಂಥ ಒಳ್ಳೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅಂತ ಹೇಳಿ.
ಅಂದ್ರೆ ಈ ಗೋಶಾಲೆನ ನಡೆಸಲಿಕ್ಕೆ ಸಹಾಯವನ್ನ ಹೇಗೆ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಏನಾದ್ರು ಅಭಿಪ್ರಾಯ?
ಹೌದು ಹೌದು, ಈ ಗೋಶಾಲೆಯ ಸಹಾಯದಿಂದಲೇ ನಡೆಯುವಂತದ್ದು.
ಹಾ
ಸಾರ್ವಜನಿಕರ ಸಹಾಯ ಸಹಕಾರದಿಂದಲೇ ಗೋಶಾಲೆ ನಡೀತದೆ. ಸುಮಾರು ಆ ಎರಡ್ನೂರ ಐವತ್ತರಿಂದ ಮುನ್ನೂರು ಹಸುಗಳು, ದೇಶಿ ಹಸುಗಳು ಇಲ್ಲಿ ಆರೈಕೆಗೊಳ್ತವೆ. ಇದಕ್ಕೆ ಸಹಾಯ ಮಾಡ್ಲಿಕ್ಕೆ ಇಚ್ಛಿಸುವವರು ನೇರವಾಗಿ ಇಲ್ಲಿ ಬಂದು ಆ, ಸಹಾಯವನ್ನು ಮಾಡಬಹುದು. ಅವರಿಗೆ ನಿ- ರಸೀದಿ ನೀಡಲಾಗ್ತದೆ.
ಹ್ಮ್
ಮತ್ತೆ ಎ ಟಿ ಜಿ ಕೂಡ ಲಭ್ಯ ಇದೆ. ಯಾರಾದ್ರೂ ಟ್ಯಾಕ್ಸ್ ರಿಡಮ್ಷನ್ ಕೂಡ ಅದಕ್ಕೆ ಲಭ್ಯವಾಗ್ತದೆ. ಬೇರೆ ಬೇರೆ ರೂಪದ ಸೇವಾ ಆ, ವಿಭಾಗಗಳಿದೆ. ಅದರಲ್ಲಿ ಯಾವುದಾದ್ರೂ ವಿಭಾಗದಲ್ಲಿ ಗೋಗ್ರಾಸ್ ಅಥವಾ ಆ, ಗೋಶಾಲೆಯ ಸದಸ್ಯತ್ವವನ್ನು ಪಡ್ಕೊಳ್ಳೋದು, ಈ ರೀತಿ ಎಲ್ಲ ವಿಭಾಗದಲ್ಲಿ ಗೋಸೇವೆ ಮಾಡಬಹುದು. ಅವಕಾಶ ಸಾಕಷ್ಟಿದೆ.
ಧನ್ಯವಾದಗಳು ಸರ್, ತಮ್ಮ ಅನುಭವನ ಹಂಚ್ಕೊಂಡು.
Thank you, thank you.
ಹಲವಾರು ಕೌಂಟರ್ಗಳ ಮೂಲಕ ಇಲ್ಲಿ.
ಹೇಳುವ
ಹಾ ಸರ್, ವ್ಯವಸ್ಥೆ ಬಗ್ಗೆ ಹೇಗ್ ವ್ಯವಸ್ಥೆ ಮಾಡ್ಕೊಂಡ್ರಿ ಇಷ್ಟೆಲ್ಲ ಜನರಿಗೆ ಊಟೋಪಚಾರದ ವ್ಯವಸ್ಥೆ, ಬಂದು ಹೋಗ್ಲಿಕ್ಕೆ ವ್ಯವಸ್ಥೆ, ಆಲೆಮನೆ ಹಬ್ಬದಂತಂದ್ರೆ ಬರೀ ಕಮರ್ಷಿಯಲ್ ಆಗಿ ಮಾಡದೆ ಒಂದು ಆ, ಒಂದು ಒಳ್ಳೆ ಅಭಿಪ್ರಾಯ ಬರೋ ಹಾಗೆ ಯಾವ ತರ ವ್ಯವಸ್ಥೆ ಮಾಡ್ಕೊಂಡಿದ್ದೀರಾ ನೀವು ಇಲ್ಲಿ?
ವ್ಯವಸ್ಥೆ ಅಂದರೆ ಮತ್ತೇನಿಲ್ಲ, ಆ ಸಾರ್ವಜನಿಕವಾಗಿ ಗೋಶಾಲೆಯನ್ನು ನಡೆಸ್ತಾ ಇದ್ದಾಗ ಭಾಳ ತಾಪತ್ರ ಆಗ್ತದೆ.
ಹಾ ಹ್ಮ್
ಅದಕ್ಕಾಗಿ ಸ್ವಲ್ಪ ನಾವು ನಮ್ಮ ಇದರಿಂದ ಎಲ್ಲರ ಒಂದು ಪ್ರಾಯೋಜಕತ್ವದಲ್ಲಿ ಇದೆಲ್ಲ ಮಾಡುತ್ತಿದ್ದೇವೆ. ಮತ್ತು ಬೇರೆ ಯಾವುದು ಊಟ ವಸತಿ ಮತ್ತು ನಮ್ಮ ಗೋಶಾಲೆ ವತಿಯಿಂದ ಗೋವಿಗೆ ಬಂದಂಥ ದುಡ್ಡನ್ನು ಯಾವುದೂ ಹಾಕಲಿಲ್ಲ ನಾವು.
ಹ್ಮ್ ಹಾ ಹಾ
ಗೋ ಪ್ರಾಯೋಜಕತ್ವದಿಂದನೇ ಎಲ್ಲದೂ ಮಾಡಿಸಿದ್ವಿ ನಾವು.
ಹಾ
ಮತ್ತು ಮೇಲ್ತಾಗಿ ನಾವು ಸ್ವಂತವಾಗಿ ಎಲ್ಲ ವಾಲಂಟಿಯರ್ಸು ಎಲ್ಲ ಬಂದು ಮುಂಗಡವಾಗಿ ಬಂದು ದುಡಿದು ಎಲ್ಲರೂ ಪ್ರಯತ್ನದಿಂದ ಇಷ್ಟು ದೊಡ್ಡ ಕಾರ್ಯಕ್ರಮವನ್ನು ಯಶಸ್ವಿಯಾಗಿಗೊಳಿಸಲು ಎಲ್ಲರೂ ಯಶಸ್ವಿಯಾಗಿದ್ದಾರೆ. ಹರೇ ರಾಮ್.
ಹರೇ ರಾಮ್.
ಹಾಂ.
ಅನ್ನ ಮತ್ತು ಮಜ್ಜಿಗೆ ಕೌಂಟರ್. ಎಂತೆಂತ ಉಂಟು ಇಲ್ಲಿ? ಅನ್ನ ಇದೆ, ಅಪ್ಪೆ ಹುಳಿ ಇದೆ, ಮಜ್ಜಿಗೆ ಇದೆ. ಅಪ್ಪೆ ಹುಳಿ ನಮ್ಮ ಉತ್ತರ ಕನ್ನಡದ ಫೇಮಸ್ ಮಜ್ಜಿಗೆ ಕೂಡ. ತುಂಬಾ ಅಂದ್ರೆ ತುಂಬಾ ಜನನೇ ಆಗಿದ್ದಾರೆ ಇಲ್ಲಿ. ಎಲ್ಲ ಕಡೆ ವ್ಯವಸ್ಥೆ ಚೆನ್ನಾಗಿ ಇದೆ. ಎಲ್ಲರೂ ನೀಟಾಗಿ ಊಟ ಮಾಡ್ಕೊಂಡು ತಿಂಡಿ ತಿನ್ಕೊಂಡು ಹೋಗ್ತಿದ್ದಾರೆ.
ಗೋಶಾಲೆಯ ಪೂರ್ತಿ ವಿಡಿಯೋವನ್ನು ತೆಗಿಲಿಕ್ಕಾಗಲಿಲ್ಲ, ಯಾಕೆಂದರೆ ತುಂಬ ಕತ್ಲಾಗಿತ್ತು. ಇನ್ನೊಂದಿನ ಇದ್ರ ಬಗ್ಗೆನೇ ಸಪ್ರೇಟ್ ಆಗಿರುವಂಥ ವಿಡಿಯೋ ಮಾಡೋಣ. ಆದರೆ ಹಸುಗಳನ್ನು ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಅಂತಂದರೆ ಎಲ್ಲ ಭಾರತೀಯ ತಳಿಗಳು ದಷ್ಟು ಪುಷ್ಟವಾಗಿ ಆರಾಮಾಗಿ ಇದೆ ಅದು ಹಸುಗಳು. ಅವುಗಳನ್ನ ನೋಡಲಿಕ್ಕೆ ಒಂಥರ ಖುಷಿ ಅನ್ನಿಸ್ತದೆ. ದೇಶಿ ಹಸುಗಳನ್ನು ಉಳಿಸಿ ಬೆಳೆಸೋಣ ಒಂದೇ. ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಶೇರ್ ಮಾಡಿ. ಧನ್ಯವಾದಗಳು.